ಏಪ್ರಿಲ್ 4ಕ್ಕೆ ಮುದ್ದಹನುಮೇಗೌಡ ಉಮೇದುವಾರಿಕೆ. Congress ಕಚೇರಿಯಲ್ಲಿ ಒಗ್ಗಟ್ಟಿನ ಮಂತ್ರ ಜಪಿಸಿದ ವಿವಿಧ ಘಟಕದ ಮುಂಚೂಣಿ ನಾಯಕರು. ತುಮಕೂರು ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆ ಕಾವು ತಾರಕಕ್ಕೆ ಏರುತ್ತಿರುವ ಹಿನ್ನೆಲೆಯಲ್ಲಿ ಈ ಬಾರಿ BJP ಮತ್ತು JDS ಮೈತ್ರಿ ಪಕ್ಷಗಳಾಗಿ ಕಣದಲ್ಲಿದ್ದು, ಈ ಬಾರಿ Congress ಪಕ್ಷದಿಂದ ಮುದ್ದಹನುಮೇಗೌಡ ಅವರು ಅಭ್ಯರ್ಥಿಯಾಗಿ ಏಪ್ರಿಲ್ 4ಕ್ಕೆ ಉಮೇದುವಾರಿಕೆ ಸಲ್ಲಿಸುತ್ತಿರುವ ಹಿನ್ನೆಲೆಯಲ್ಲಿ ಎಲ್ಲ ಮುಂಚೂಣಿ ಘಟಕದ ನಾಯಕರು ಈ ಬಾರಿ ಮುದ್ದಹನುಮೇಗೌಡ ಅವರನ್ನು ಗೆಲ್ಲಿಸಲು ಪಣ ತೊಡಬೇಕು ಎಂದು ಜಿಲ್ಲಾ Congress ಅಧ್ಯಕ್ಷ ಚಂದ್ರಶೇಖರ್ ಗೌಡ ಅವರು ಕರೆ ನೀಡಿದರು. ನಗರದ ಬಿಎಚ್ ರಸ್ತೆಯ Congress ಕಚೇರಿಯಲ್ಲಿ ಲೋಕಸಭಾ ಚುನಾವಣಾ ಪ್ರಯುಕ್ತ ಜಿಲ್ಲೆಯ ಎಲ್ಲ ಮುಂಚೂಣಿ ಘಟಕದ ನಾಯಕರ ಸಭೆಯಲ್ಲಿ ಅವರು ಮಾತನಾಡಿ, ಜಿಲ್ಲೆಯಲ್ಲಿ ಈ ಬಾರಿ ಲೋಕಸಭಾ ಚುನಾವಣೆಯನ್ನು ನಾವು ಚಾಲೆಂಜ್ ಆಗಿ ತೆಗೆದುಕೊಳ್ಳಬೇಕು. ಎದುರಾಳಿಯ ಮೈತ್ರಿ ಪಕ್ಷವನ್ನ ಮಟ್ಟ ಹಾಕಲು ಸಂಘಟಿತರಾಗಬೇಕು. ರಾಷ್ಟ್ರ ನಾಯಕರಾದ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ರಾಜ್ಯದ ಮುಖ್ಯಮಂತ್ರಿಗಳಾದ siddaramaiah, DK Shivkumar, ನಮ್ಮ ಜಿಲ್ಲಾ ಉಸ್ತುವಾರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್, ಸಚಿವರು ಹಾಗೂ 7 ವಿಧಾನಸಭಾ ಕ್ಷೇತ್ರದ ಶಾಸಕರುಗಳು, ಮಾಜಿ ಶಾಸಕರುಗಳು ಮುದ್ದಹನುಮೇಗೌಡ ಅವರನ್ನು ಗೆಲ್ಲಿಸಲು ಕಂಕಣ ತೊಟ್ಟಿದ್ದು, ಜಿಲ್ಲೆಯ Congress ಪಕ್ಷದ ಕಾರ್ಯಕರ್ತರು ಈ ನಿಟ್ಟಿನಲ್ಲಿ ಕೆಲಸ ಮಾಡಬೇಕೆಂದು ತಿಳಿಸಿದರು. ಜಿಲ್ಲಾ Congress ಪಕ್ಷದಲ್ಲಿ ಯಾವುದೇ ಅಸಮಾಧಾನವಿಲ್ಲ. ಪಕ್ಷ ಸಂಘಟನೆಗೆ ಜಿಲ್ಲೆಯಲ್ಲಿ ಅನೇಕರು ಶ್ರಮಿಸಿದ್ದು, ಪಕ್ಷದ ಹಿತಕ್ಕಾಗಿ ಸರ್ವರಿಗೂ ಸಮಬಾಳು ಸಮಪಾಲು ಎಂಬಂತೆ ಜಾತಿ ಭೇದ ತೊರೆದು ಪಕ್ಷ ಸಂಘಟನೆಯಾಗುತ್ತಿದ್ದು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಆದೇಶದಂತೆ ಏಪ್ರಿಲ್ 4ರಂದು ಪಕ್ಷದ ಎಲ್ಲ ಕಾರ್ಯಕರ್ತರು ಯಾವುದೇ ನೋವುಗಳಿದ್ದು ದೇಶದ ಹಿತ ಚಿಂತನೆಗಾಗಿ ಮುದ್ದಹನುಮೇಗೌಡ ಅವರನ್ನು ಗೆಲ್ಲಿಸಲು ಮುಂದಾಗಬೇಕೆಂದರು. ಜಿಲ್ಲಾ Congress ಪ್ರಧಾನ ಕಾರ್ಯದರ್ಶಿ ಎಸ್ಟಿ ಶ್ರೀನಿವಾಸ್ ಅವರು ಮಾತನಾಡಿ, ಮುದ್ದಹನುಮೇಗೌಡ ಅವರು ಪಕ್ಷಕ್ಕೆ ಸೇರ್ಪಡೆಯಾದಾಗಿನಿಂದಲೂ ತುಮಕೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಪ್ರತಿ ಬೂತ್ಗಳು ಹಾಗೂ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಕಾರ್ಯಕರ್ತರನ್ನ ಒಗ್ಗೂಡಿಸಿ ಮುದ್ದಹನುಮೇಗೌಡ ಅವರ ಪರವಾಗಿ ಸಂಘಟನೆ ಮಾಡುತ್ತಿದ್ದು, ಏಪ್ರಿಲ್ 4ರಂದು ನಾಮಪತ್ರ ಸಲ್ಲಿಕೆಗೆ ಸಮಾರೋಪಾದಿಯಲ್ಲಿ Congress ಕಾರ್ಯಕರ್ತರನ್ನ ಕರೆತರುವುದು ಸೇರಿದಂತೆ Congress ಪಕ್ಷದ ನಮ್ಮ ನಾಯಕರ ಆದೇಶದಂತೆ ಈ ಬಾರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನು ಗೆಲ್ಲಿಸುವ ಪಣ ತೊಟ್ಟಿದ್ದೇವೆ ಎಂದರು. ನಮ್ಮ ಅಭ್ಯರ್ಥಿಯ ನಾಮಪತ್ರ ಸಲ್ಲಿಕೆಯ ನಂತರ ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರುಗಳನ್ನು ವಿಂಗಡಣೆ ಮಾಡಿ ಮನೆ ಮನೆಗೂ ಭೇಟಿ ನೀಡಿ Congress ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ಜನರಿಗೆ ಮನವರಿಕೆ ಮಾಡಿ ಮುದ್ದಹನುಮೇಗೌಡ ಅವರಿಗೆ ಮತ ನೀಡುವಂತೆ ಮನವೊಲಿಸಲಾಗುವುದೆಂದರು. ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷ ಅತೀಕ್ ಅಹ್ಮದ್ ಅವರು ಮಾತನಾಡಿ, ನೂರಾರು ವರ್ಷಗಳ ಇತಿಹಾಸವಿರುವ Congress ಪಕ್ಷ ಸಾಮಾನ್ಯರ ಒಳಿತಿಗಾಗಿ ಶ್ರಮಿಸಿದೆ. ತುಮಕೂರು ಜಿಲ್ಲೆಯಲ್ಲಿ ಪಕ್ಷವನ್ನ ಸಂಘಟಿಸಿರುವ ಅನೇಕರು ಸೂಕ್ತ ಸ್ಥಾನಮಾನಗಳನ್ನು ಹೊಂದಿದ್ದು, ವಿವಿಧ ಘಟಕಗಳ ಮುಖಂಡರುಗಳು ನಮ್ಮ ಪಕ್ಷದ ಯಾವುದೇ ನಾಯಕರನ್ನು ಕಾಯದೆ ವಾರ್ಡ್ಗಳು ಮತ್ತು ಬೂತ್ ಮಟ್ಟದಲ್ಲಿ ಪಕ್ಷ ಸಂಘಟನೆ ಹಾಗೂ ನಮ್ಮ ಅಭ್ಯರ್ಥಿ ಮುದ್ದಹನುಮೇಗೌಡ ಅವರಿಗೆ ಮತ ನೀಡಲು ಮನ ಓಲೈಸುತ್ತೇವೆ. Congress ಸರ್ಕಾರದ 5 ಗ್ಯಾರಂಟಿಗಳ ಕಾರ್ಡ್ಗಳನ್ನು ಪ್ರತಿ ಮನೆ ಮನೆಗೆ ತಲುಪಿಸಿದ ನಮಗೆ ಪ್ರತಿ ಮನೆಯಿಂದಲೂ ಮತ ಹಾಕಿಸುವ ಜವಾಬ್ದಾರಿ ಇದೆ ಎಂದು ತಿಳಿಸಿದರು. ಮುಂಚೂಣಿ ಘಟಕದ ಸಭೆಯಲ್ಲಿ ವಿವಿಧ ಘಟಕಗಳ ಮುಖಂಡರುಗಳು ಮಾತನಾಡಿ ಲೋಕಸಭಾ ಚುನಾವಣೆಗೆ ಮಾಡಿದ ತಂತ್ರಗಳು ಹಾಗೂ ಬೆಳವಣಿಗೆಗಳ ಬಗ್ಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಪಂಚಾಕ್ಷರಯ್ಯ, ವೀರೇಶ್, ನರಸಿಂಹಯ್ಯ, ಸಿದ್ದಲಿಂಗೇಗೌಡ, ಕೆಂಪರಾಜು, ಲಿಂಗರಾಜು, ಶಿವಾಜಿ, ರಾಮಯ್ಯ ಸೇರಿದಂತೆ ವಿವಿಧ ಘಟಕಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಇತರರು ಉಪಸ್ಥಿತರಿದ್ದರು.
ಹತ್ತತ್ತು ಮನೆಗೆ ಒಬ್ಬ ಲೀಡರ್ ಇದ್ದಾರೆ. ನಾವು ಸುಮ್ಮನೆ ನಾವು ಪಕ್ಷದ ಕಚೇರಿಗೆ ಬರೋದು, ಇಲ್ಲಿ ಕೂತ್ಕೊಳ್ಳೋದು, ಸಭೆ ನಡೆಸೋದು. ಕೆಲವರು ಇದ್ದಾರೆ, ಅವ್ರಿಗೆ ವೇದಿಕೆ ಮೇಲೆ ಮಾತ್ರ ಪ್ರಚಾರದಲ್ಲಿ ಇರ್ತಾರೆ. ಬಂದ್ರ ಕುಂತ್ರ ಮಾಧ್ಯಮದಲ್ಲಿ ಉಪಸ್ಥಿತರು ಅಂತ ಬಂದ್ರ ಮನೆಗೆ ಹೋದ್ರ ಸಾಕು ಅಂತ. ಈಗ ಅದನ್ನ ಬಿಟ್ಟು ನಾವು ಬೀದಿಗಿಳಿಯೋಣ ಅಂತ ನನ್ನ ಪ್ರಪೋಸಲ್. ಈಗ ಅದಕ್ಕೆಲ್ಲ ನಾವು ತಾವುಗಳು ಏನ್ ಹೇಳ್ತೀರಿ, ಯಾವತ್ತು ಈಗ ನಾವು ಏಕೆ ಇವ್ರನ್ನ ಅಭ್ಯರ್ಥಿಗಳನ್ನ ಕಾಯೋದೇ ಬೇಡ. ಯಾಕೆ ನಮ್ಮ ಪರಮೇಶ್ವರ್ ಸಾಹೇಬ್ರು ಯಾಕೆ ಬರ್ಬೇಕು ಡೈಲಿ? ನಿಮ್ ಭಾಗದಲ್ಲಿ ನೀವು ಲೀಡರ್ ಇದ್ದೀರಿ, ನಿಮ್ಮೂರಲ್ಲಿ ನೀವು ಇರ್ತಾ ಇಲ್ಲ, ಅಥವಾ ಮುಖ್ಯವಾಹಿನಿಯಿಂದ ಎಲ್ಲ ದೂರ ಹೋಗಿದ್ದೀವಿ ಅನ್ನೋಂಥವ್ರು ತುಂಬಾ ಜನ ಇದ್ದಾರೆ.
ಏ ಏ ಏ ಏ ಹಾಂ.
ಈಗ ದಿನನಿತ್ಯ ಹೆಚ್ಚು ಕಮ್ಮಿ ಒಂದ್ 8 ಜನ 10 ಜನ ಯಾರಾದ್ರೂ ಒಬ್ರು ಎಲ್ಲಿದ್ದೀರಾ ಸರ್, ಬನ್ನಿ ನಾವು ಬರ್ತೀವಿ ಬಿಡ್ತೀವಿ. ಈಗ ಆಯ್ತು, ಯಾವ್ಯಾವ್ದೋ ಒಂದೊಂದು ಮೂಲೆಯಿಂದ ಈಗ ನಮ್ಮ ದಾದಾಪೀರ್ ಅವ್ರು ಫೋನ್ ಮಾಡ್ತಾರೆ ಅರಕೆರೆಯಿಂದ, ಈಗ ನಮ್ಮ ಶ್ರೀಧರ್ ಫೋನ್ ಮಾಡ್ತಾರೆ, ಸುರೇಶ್ ಅವ್ರು ಫೋನ್ ಮಾಡ್ತಾರೆ, ಒಬ್ಬೊಬ್ರು ಒಂದೊಂದ್ ಕಡೆಯಿಂದ ಫೋನ್ ಮಾಡಿದಾಗ ಈಗ ನಾನು ವೈಯಕ್ತಿಕವಾಗಿ ಬಂದ್ ಬಂದು ಅವ್ರನ್ನ ಭೇಟಿ ಮಾಡಕ್ಕಾಗಲ್ಲ. ಹಂಗಿದ್ದಾಗ ಗ್ರಾಮಾಂತರದಲ್ಲೆಲ್ಲ ಮುಖಂಡರಿದ್ದಾರೆ, ನಾಯಕರಿದ್ದಾರೆ, ನಗರದವರಿದ್ದಾರೆ. ನಿಮ್ಗೆ ಏನ್ ಬೇಕು, ನಮ್ ಕಡೆಯಿಂದ ಏನ್ ಮಾಡ್ಬೇಕು?
ಏ.
ಜಿಲ್ಲಾ Congress ಸಮಿತಿ ಅಧ್ಯಕ್ಷರಿದ್ದಾರೆ, ನಿಮ್ಗೆ ಏನ್ ಬೇಕೋ ಯಾವಾಗಿಂದ ಮಾಡ್ತಾರೆ? ನೀವೆಲ್ಲ ರಣೋತ್ಸಾಹದಲ್ಲಿ ಇದ್ದೀರಾ ಅನ್ನೋದು ನಮ್ಗೆ ಚೆನ್ನಾಗಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಎಲ್ಲ ಚುನಾವಣೆಯಲ್ಲಿ ಕೆಲಸ ಮಾಡ್ಬೇಕು, Congress ಪಕ್ಷನ ಗೆಲ್ಲಿಸ್ಬೇಕು, ಎಲ್ಲ ಬಹಳ ನಿಷ್ಠಾವಂತರಾಗಿ ನೀವು ಒಂದು ಮನವರಿಕೆ ಆಗಿದೆ ನಿಮ್ಗೆ. ಈಗ ಏನ್ ಮಾಡ್ಬೇಕು? ಮಿತ್ರರಿಗೆ ನಮಸ್ಕಾರ. ಇವತ್ತು ಸಭೆ ಅಂತಂದ್ರೆ ಇದೇನು ಯಾವುದೋ ಒಂದು ಪ್ರೋಟೋಕಾಲ್ ಸಭೆ ಏನ್ ಮಾಡ್ಲಿಲ್ಲ. ನಾವೆಲ್ಲ ಸುಮ್ಮನೆ ಸೇರ್ಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಲೋಕಸಭಾ ಚುನಾವಣೆ ಬರ್ತಾ ಇದೆ, ಯಾವ ರೀತಿ ನಾವು ಗ್ರಾಮಾಂತರದಲ್ಲಿ ಈಗ ಕಾರ್ಯಕರ್ತರೆಲ್ಲ ಏನಾಗುತ್ತೆ, ನಮ್ಮನ್ನೆಲ್ಲ ಭೇಟಿ ಮಾಡಿಲ್ಲ, ಮುಖಂಡರು ಬಂದಿಲ್ಲ ಅನ್ನೋ ಒಂದು ಅಸಮಾಧಾನ ಇರುತ್ತೆ. ಆ ಅಸಮಾಧಾನಗಳು ಯಾವುದು ಬರಬಾರ್ದು, ನಮ್ಮ ಪಕ್ಷಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಆಗಬಾರ್ದು. ಮುಂದಿನ ದಿನಗಳಲ್ಲಿ ನಮಗೆಲ್ಲ ಸಂಘಟಿತವಾಗಿ ಕೆಲಸ ಆಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಗ್ರಾಮಾಂತರದ ಮುಖಂಡರನ್ನೆಲ್ಲರನ್ನೂ ಕರೆದಿದ್ವಿ. ಸುಮ್ಮನೆ ಕೂತು ಅವ್ರಿಗೆ ಏನ್ ಬೇಕು ಏನ್ ಬೇಡ ಅನ್ನೋದನ್ನ ನಾವು ಕೇಳ್ಬೇಕಲ್ಲ, ಆ ನಿಟ್ಟಲ್ಲಿ ನಾವೆಲ್ಲ ಕೇಳಿದೀವಿ. ಅವರು ಅವರೆಲ್ಲ ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ. ನಾವು ಕ್ಯಾಂಡಿಡೇಟ್ ಮತ್ತೆ ನಮ್ಮ ಜಿಲ್ಲಾಧ್ಯಕ್ಷರು, ಜಿಲ್ಲಾ ವರಿಷ್ಠರು ಎಲ್ಲರ ಹತ್ರ ತಂದು ಗಮನಕ್ಕೆ ತಗೊಬಂದು 4ನೇ ತಾರೀಕು ಅವ್ರೇನು ನಾಮಿನೇಷನ್ ಮಾಡ್ತಾರೆ, ಮಾಡಾದ್ಮೇಲೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತೀವಿ. 4ನೇ ತಾರೀಕು ಎಲ್ಲ ಮುಖಂಡರು ಭಾಗವಹಿಸ್ತಾರೆ. ಅವ್ರನ್ನ ಗೆಲ್ಲಿಸ್ಕೊಂಬರೋದು ಮತ್ತೆ ಅತಿ ಹೆಚ್ಚು ಮತಗಳಿಂದ ಅವ್ರನ್ನ ಗೆಲ್ಸ್ಕೊಂಬರೋದಕ್ಕೆ ಯಾವ ರೀತಿ ಕಾರ್ಯಪ್ರವೃತ್ತಿ ಆಗಬೇಕು ಅನ್ನೋದನ್ನ ನಾವೆಲ್ಲ ಇವತ್ತು ಕೂತ್ಕೊಂಡು ಮಾತಾಡಿದ್ದೀವಿ. ಹಾಗಾಗಿ ಎಲ್ಲ ನಾವು ಕೂತು ಅದನ್ನ ಚರ್ಚೆ ಮಾಡ್ತೀವಿ.
ಅಲ್ಲ, ನಿಮ್ಮ ಕಾರ್ಯಕರ್ತರು.
ಸಭೆಯಲ್ಲಿ ಏನು ಚರ್ಚೆ ಆಯ್ತು ಸರ್?
ಅದೇ ಈಗ ನಮ್ಮ ಅಭ್ಯರ್ಥಿನ ಗೆಲ್ಸ್ಕೊಬರೋದು ಹೇಗೆ, ಈಗ ಇವ್ರು BJPಗಳು ಮಾಡ್ತಾರೋ ಮೋಸ, ಇವ್ರು ಹೇಳ್ತಾರೋ ಸುಳ್ಳು, ಇದನ್ನೆಲ್ಲ ನಾವು ಯಾವ ರೀತಿ ಮನೆ ಮನೆಗೆ ಎತ್ಕೊಂಡು ಹೋಗ್ಬೇಕು, ಗ್ರಾಮಾಂತರದಲ್ಲಿ ನಾವು ಡೋರ್ ಟು ಡೋರ್ ಮಾಡೋಣ ಅಂತೇಳಿ ತೀರ್ಮಾನ ತಗೊಂಡಿದ್ದೀವಿ. ನಾವು ಅಭ್ಯರ್ಥಿನ ಎಳೆದಾಡೋದಿಲ್ಲ, ಯಾಕಂದ್ರೆ 8 ಸಭೆ ಇರೋದ್ರಿಂದ, ವಿಧಾನಸಭಾ ಕ್ಷೇತ್ರ ಇರೋದ್ರಿಂದ ನಮಗೂ ಕಷ್ಟ ಆಗುತ್ತೆ ಪಾಪ ಅವ್ರಿಗೆ. ಹಾಗಾಗಿ ನಾವೇ ಸ್ಥಳೀಯ ಮುಖಂಡರು, ನಾವೇ ಸ್ವಯಂ ಪ್ರೇರಿತವಾಗಿ ಇವತ್ತೆಲ್ಲ ಒಂದು ಮನೆ ಮನೆಗೆ ಹೋಗಿ ನಮ್ಮ Congress ನ ಪ್ರಚಾರಗಳನ್ನ ಏನಿದೆ ಅದನ್ನ ಮಾಡ್ತೀವಿ. BJP ಮಾಡ್ತಾ ಇರೋ ಮೋಸನ ಅವ್ರ ಮನೆಗೆ ಹೇಳಿ ನಾವು ಅವ್ರ ಮತ ಆಗದೆ ಇದ್ದಂಗೆ ನಾವು ಕಾಪಾಡ್ಕೊಂತೀವಿ.
ಸರ್, ಈಗ ತುಮಕೂರು ಗ್ರಾಮಾಂತರದಲ್ಲಿ ಕೆಲವು ಗೊಂದಲಗಳು, ಅಂದರೆ ಪದಾಧಿಕಾರಿಗಳ ನೇಮಕ ಸಂಬಂಧಪಟ್ಟಂಗೆ ನಿಮ್ಮ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿದ್ರು. ಸೊ ಈ ಸಂದರ್ಭದಲ್ಲಿ ಸರ್ ಅದೆಲ್ಲ ಬಗೆಹರಿಸ್ಕೊಂಡಿದ್ದೀರಾ ಅಥವಾ ಹೇಗೆ?
ಅಲ್ಲ, ಈಗ ಬಗೆಹರಿಸ್ಕೊಳೋದು ಅಂತ ಏನಿಲ್ಲ. ಈಗ ನೋಡಿ, ಈಗ ನಮ್ಮ ಇವರು ಏನು ಮಾಜಿ ಶಾಸಕರು ಬಂದಾದ್ಮೇಲೆ ಕೆಲವೊಂದು ಅವ್ರ ಜೊತೆಗೂ ಬೆಂಬಲಿಗರು ಬಂದಿರ್ತಾರೆ. ಈಗ ಅವ್ರನ್ನೆಲ್ಲರನ್ನ ಅಕಾಮಿಡೇಟ್ ಮಾಡಬೇಕು. ಈಗ ನಮ್ಮ ಮುಂದಿರುವ ಒಂದೇ ಗುರಿ ಏನಪ್ಪಾ ಅಂತಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಮುದ್ದಹನುಮೇಗೌಡರು ಗೆಲ್ಲೋದು. ಈಗ ನಮ್ದೆಲ್ಲ ವೈಯಕ್ತಿಕವಾಗಿ ಕೂತ್ಕೊಂಡು ಪರ್ಸನಲ್ ಸ್ಕೋರ್ಸ್ನ ಸೆಟಲ್ ಮಾಡ್ಕೊಳಕ್ಕೆ ಇನ್ನೂ ಕಾಲಾವಕಾಶ ಇದೆ, ನಿಧಾನಕ್ಕೆ ಮಾಡ್ಕೊಳೋಣ ನಾವು.
ಮುದ್ದನಗೌಡರು ಇದುವರೆಗೂ ಶ್ರೀನಿವಾಸ ಅವರು.
ಇಲ್ಲ, ಮೀಟ್ ಮಾಡಿದ್ದಾರೆ, ಫೋನ್ ಮಾಡಿದ್ದಾರೆ. ನಾನು ಅವರ ಪಕ್ಷದ ಸೇರ್ಪಡೆ ಕಾರ್ಯಕ್ರಮದ ದಿವಸನೂ ಇದ್ದೆ. ಹಾಗಾಗಿ ನಮ್ದೇನು ಇದು ಬೇರೆ ಅಸಮಾಧಾನ ಅಂತದ್ದು ಏನಿಲ್ಲ. ಅವ್ರನ್ನ ಗೆಲ್ಸ್ಕೊಂಬರೋದು ಒಂದೇ ಉದ್ದೇಶ.
ಓಕೆ ಸರ್, ಆಯ್ತು.
Thank you.